ನಮಸ್ತೆ, ನನ್ನ ಹೆಸರು ಪ್ರಣತಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ನಾನು ಕನ್ನಡ ಭಕ್ತಿಗೀತೆಯನ್ನು ಹಾಡುತ್ತಿದ್ದೇನೆ. ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಹಗಲು ಇರುಳು ನಿನ್ನ, ಹಗಲು ಇರುಳು ನಿನ್ನ, ಹಗಲು ಇರುಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ರುಕುಮಾಂಗದನಂತೆ ವ್ರತವನ ನರಿಯೇ, ರುಕುಮಾಂಗದನಂತೆ ವ್ರತವನ ನರಿಯೇ, ಶುಕಮುನಿಯಂತೆ ಸ್ತುತಿಸಲು ಅರಿಯೇ, ಬಕವೈರಿಯಂತೆ ಧ್ಯಾನವ ಮಾಡಲರಿಯೇ, ದೇವಕಿಯಂತೆ ಮುದ್ದಿಸಲರಿಯೇನೋ ಕೃಷ್ಣ. ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಗರುಡನಂದದಿ ಪೊತ್ತು ತಿರುಗಲು ಅರಿಯೇ, ಗರುಡನಂದದಿ ಪೊತ್ತು ತಿರುಗಲು ಅರಿಯೇ, ಕರಿಯಲು ಅರಿಯೇ ಕರಿರಾಜನಂತೆ, ವರಕಪಿಯಂತೆ ದಾಸ್ಯವ ಮಾಡಲರಿಯೇ, ಸಿರಿಯಂತೆ ನೆರೆದು ಮೋಹಿಸಲರಿಯೇನೋ ಕೃಷ್ಣ. ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಬಲಿಯಂತೆ ದಾನವ ಕೊಡಲು ಅರಿಯೇ, ಬಲಿಯಂತೆ ದಾನವ ಕೊಡಲು ಅರಿಯೇ, ಭಕ್ತಿ ಛಲವನು ಅರಿಯೇ ಪ್ರಹ್ಲಾದನಂತೆ, ಒಲಿಸಲು ಅರಿಯೇ ಅರ್ಜುನನಂತೆ ಸಖನಾಗಿ, ಒಲಿಸಲು ಅರಿಯೇ ಅರ್ಜುನನಂತೆ ಸಖನಾಗಿ ಸಲಹು ದೇವರ ದೇವ, ಸಲಹು ದೇವರ ದೇವ, ಸಲಹು ದೇವರ ದೇವ. ಪುರಂದರ ವಿಠಲ, ಪುರಂದರ ವಿಠಲ, ಶ್ರೀ ಪುರಂದರ ವಿಠಲ, ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಹಗಲು ಇರುಳು ನಿನ್ನ, ಹಗಲು ಇರುಳು ನಿನ್ನ, ಹಗಲು ಇರುಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ, ಕೃಷ್ಣ ಕರುಣಿಸೋ ರಂಗ ಕರುಣಿಸೋ. ಧನ್ಯವಾದಗಳು.